Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನಿವಾಗ ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ, ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಯಾವಾಗ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಫರ್ದರ್ ಅವಾಗ ನಾವು ಅಪ್ಸೈಡ್ ನಾವು ಟ್ರೇಡನ್ನು ತಗೊಬೋದು ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ ನಿನ್ನೆ ವಿಡಿಯೋನಲ್ಲಿ. ಅಂದರೆ ಈ ಒಂದು ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಕ್ಲೋಸ್ ಆಗಿದ ತಕ್ಷಣ ರೈಟ್ ಸೈಡು ಕೂಡ ನಮಗೆ ನೋಡಿ ಇಂಟ್ರಾ ವೀಕಲ್ಲೂ ಕೂಡ ಈ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕಂತ ಹೇಳಿದ್ದೆ ನಾನು. ಬಟ್ ನಮಗೆ ಈ ಕ್ಯಾಂಡಲ್ ಬಂದು ಬೇಗನೆ ಕ್ಲೋಸ್ ಆಯಿತು. ಇದು ಬಂದು ತರ್ಟಿ ಮಿನಿಟ್ಸ್ ಕ್ಯಾಂಡಲ್ ಇರುತ್ತೆ. I D three ಚಾರ್ಟಲ್ಲಿ ಇದ್ದೀನಿ ನಾನು. I D three ಬಂದು ಒಂದು ಕ್ಯಾಂಡಲ್ ತರ್ಟಿ ಮಿನಿಟ್ಸಲ್ಲಿ ಇರುತ್ತೆ. ಓಕೆ, ನಮ್ಗೆ ಯಾವಾಗ ಇದು ಬೈ ಕೊಡ್ತು ಆವಾಗಲೂ ಕೂಡ ನಾವು ಇಮಿಡಿಯೇಟ್ ಬೈ ಏನೋ ಬೈಯಿಂಗನ್ನು ತಗೊಬೋದು, ಅಂದರೆ ಸಿ ಪೊಸಿಷನ್ ತಗೊಬೋದು. ಬಟ್ ನಮಗೆ ಇನ್ನೊಂದು ಸ್ವಲ್ಪ ಕನ್ಫರ್ಮೇಷನ್ ಟ್ರೇಡ್ ಬೇಕು ಅಂದರೆ ಯಾವಾಗ ಈ ಮಿಡ್ ಸಿಗ್ನಲ್ ಕೂಡ ನಮಗೆ ಬೈ ಕೊಡಲಿ, ಆವಾಗ ನಾವು ಫರ್ದರ್ ಅಪ್ಸೈಡು ಕ್ಲಿಯರ್ ಆಗಿ ನಾವು ಬೈಯಿಂಗ್ ಪೊಸಿಷನ್ನ ತಗೊಬೋದು ಸಿ ಕಡೆ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲೂ ಕೂಡ ನಾವು ಎಂಟ್ರಿನ ತಗೊಂಡಿದ್ವಿ. ಯಾವಾಗ ಇದು ಕೂಡ ನಮಗೆ ಎಂಟ್ರಿನ ಕೊಡ್ತು, ಫರ್ದರ್ ನಾವು ಈ ಒಂದು ಐವರೆಗೂ ಕೂಡ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಇಲ್ಲಿವರೆಗೆ ಮಾರ್ಕೆಟ್ ರೀಚ್ ಆದಾಗ ಆಲ್ರೆಡಿ ಒಂದು ಒಳ್ಳೆ ಪ್ರಾಫಿಟಲ್ಲಿ ಇದ್ವಿ. ಯಾಕೆಂದರೆ ನಾವು ಪೊಸಿಷನ್ನ ಇಲ್ಲಿ ಬೈ ಮಾಡಿ ಇಟ್ಕೊಂಡು ಇಲ್ಲಿವರೆಗೂ ಕೂಡ ಹೋಲ್ಡ್ ಮಾಡಿದ್ವಿ. ಸೊ ಅದೇ ರೀತಿ ಈ ಒಂದು ರೇಂಜಿಗೆ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಅದಾದ ನಂತರ ಮಾರ್ಕೆಟ್ ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಅಲ್ಲಿ ಅಪ್ ಬಂದು ಮತ್ತೆ ಡೌನಲ್ಲಿ ಕ್ಲೋಸ್ ಆಯಿತು. ಇದು ನಿಫ್ಟಿಯಲ್ಲಿ. ಸೊ ನಿನ್ನೆ ಪ್ರೀವಿಯಸ್ ವಿಡಿಯೋನಲ್ಲಿ ಏನು ಹೇಳಿದ್ದೆ ಅದೇ ರೀತಿ ಆಯ್ತು ಇವತ್ತು ಮಾರ್ಕೆಟ್. ನೋಡಿ, ಯಾವಾಗ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಡ್ತು, ಅದೇ ಟೈಮಲ್ಲಿ ನಮಗೆ ಈ ಸೈಡ್ ವೇಸ್ ಇದೆಯಲ್ಲ, ಇದು ಕೂಡ ಎಂಡ್ ಸೈನ್ ಆಯಿತು. ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂತು, ಅಂದರೆ ಸೈಡ್ ವೇಸ್ ಇಲ್ಲಿಗೆ ಮುಗೀತು ಅಂತ ಬಂತು. ಬಟ್ ನಮಗೆ ಆ ಟೈಮಲ್ಲಿ ಇನ್ನೂ ಒಂದು ಈ ಒಂದು ಲಾಂಗ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿರಲಿಲ್ಲ. ಓಕೆ, ಯಾಕೆಂದರೆ ನೋಡಿ ನಮಗೆ ಕನ್ಫರ್ಮೇಷನ್ ಟ್ರೇಡ್ ಸಿಗಬೇಕು ಅಂದರೆ ಅಥವಾ ನಾವು ಕ್ಲಿಯರ್ ಆಗಿ ಬೈಯಿಂಗ್ ಆಪರ್ಚುನಿಟಿನ ಹುಡುಕ್ತಾ ಇದ್ರೆ ಆದಷ್ಟು ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಎಲ್ಲಿವರೆಗೆ ಅಂದರೆ ನಮಗೆ ಸ್ವಲ್ಪ ಮಾರ್ಕೆಟ್ ಮೂವ್ಮೆಂಟ್ ಕೊಡಲಿ, ಏನು ತೊಂದರೆ ಇಲ್ಲ. ಈಗ ನೋಡಿ, ನಾವು ಇಲ್ಲಿಂದನೇ ನಾವು ಟ್ರೇಡ್ ತಗೊಬೇಕಾಗಿತ್ತು, ಇಲ್ಲಿಂದನೇ ಪ್ರಾಫಿಟ್ ಮಾಡ್ಬೋದಾಗಿತ್ತು ಅಂತ ಅನ್ಕೊಬಾರ್ದು. ಯಾಕೆಂದರೆ ನಮಗೆ ಈ ಒಂದು ಸಾಫ್ಟ್ವೇರ್ ಏನಿದೆ ಇದರಲ್ಲಿ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕ್ಲಿಯರ್ ಆಗಿ ಅದು ಕೊಡೋವರೆಗೆ ವೆಯ್ಟ್ ಮಾಡಬೇಕು. ನೋಡಿ, ಇವಾಗ ಇಲ್ಲಿ ನಮಗೆ I D ತ್ರೀಯಲ್ಲಿ ನಮಗೆ ಬೈ ಕೊಡ್ತು. ಓಕೆ, ಇಮಿಡಿಯೇಟ್ ಬೈ ಕೊಡ್ತು, ಒಂಬತ್ತುವರೆಗೇನೆ ಬೈ ಕೊಡ್ತು. ಹಂಗಂತ ಹೇಳಿ ನಾವು ಇಮಿಡಿಯೇಟ್ ನಾವು ಸಿ ಪೊಸಿಷನ್ ತಗೊಳಕ್ ಹೋಗ್ಬಾರ್ದು. ಯಾಕೆಂದ್ರೆ ಈ ಒಂದು ಕ್ಯಾಂಡಲ್ ಏನಿದೆ ಇದು ಕ್ಲೋಸ್ ಆಗೋದು ನಮಗೆ ನೈನ್ ಫಿಫ್ಟಿ ಫೈವ್ಗೆ. ಇದು ಒಂಬತ್ತು ನೈನ್ ತರ್ಟಿಗೆ ನಮಗೆ ನೈನ್ ತರ್ಟಿಗೆ ನಮಗೆ ಈ ಕ್ಯಾಂಡಲ್ ಕ್ಲೋಸ್ ಆಗಿರ್ಬೋದು. ಬಟ್ ನಮಗೆ ಈ ಕ್ಯಾಂಡಲ್ ಕ್ಲೋಸ್ ಆಗೋರ್ಗು ಕೂಡ ವೆಯ್ಟ್ ಮಾಡಬೇಕು ಒನ್ ಅವರ್ ಕ್ಯಾಂಡಲಲ್ಲಿ. ಯಾಕೆಂದರೆ ತುಂಬ ಸಲ ಏನಾಗುತ್ತೆ, ಇದು ನಮಗೆ ಬೈ ಕೊಟ್ಟಾಗ ಇಲ್ಲೇನಾದರೂ ಎಡ್ಜ್ ಪಾಯಿಂಟ್ ಆಗಿ ಫರ್ದರ್ ಅಲ್ಲಿಂದ ಡೌನ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಹನ್ನೊಂದು ಐದರಲ್ಲಿ ನಮಗೆ ಹನ್ನೊಂದು ಗಂಟೆ ಫೈವ್ ಮಿನಿಟ್ಸಲ್ಲಿ ನಮಗೆ ಲೆವೆನ್ ಓ ಕ್ಲಾಕ್ ಫೈವ್ ಮಿನಿಟ್ಸಲ್ಲಿ ನಮಗೆ ಈ ಒಂದು ರೇಂಜ್ I ಮಾಡಿತ್ತು ನಿಫ್ಟಿ. ಇದೇ ಟೈಮಲ್ಲಿ ಬ್ಯಾಂಕ್ ನಿಫ್ಟಿಲಿ ಏನಾಗ್ತಿದೆ ಅಂತ ನಾನು ತೋರಿಸ್ತೀನಿ.
ಬ್ಯಾಂಕ್ ನಿಫ್ಟಿಲಿ ಲೆವೆನ್ ಫೈವಲ್ಲಿ ಹನ್ನೊಂದು ಗಂಟೆ ಐದು ನಿಮಿಷದಲ್ಲಿ ಬ್ಯಾಂಕ್ ನಿಫ್ಟಿಲಿ ಏನಾಗಿದೆ ಅಂತ ಗೊತ್ತಾದರೆ ಮಾರ್ಕೆಟ್, ಯಾಕಂದರೆ ನೋಡಿ ನಮಗೆ ನಿಫ್ಟಿ ಬಂದು ಯಾವುದೇ ಒಂದು ಮೇಲ್ಗಡೆ ಯಾವುದೇ ಒಂದು ಸಿಗ್ನಲ್ ಕೊಡದೇನೆ ಡೌನ್ ಬರ್ತಾ ಇದೆ ಅಂದರೆ ಇದಕ್ಕೆ ಬೇರೆ ಯಾವುದಾದ್ರೂ ಒಂದು ಏನೋ ಬ್ಯಾಂಕ್ ನಿಫ್ಟಿಲಿ ಅಥವಾ ಸ್ಟಾಕ್ಗಳಲ್ಲಿ ಏನೋ ಒಂದು ಆಗಿರುತ್ತೆ. ಅದೇನಾಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿಲಿ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಯಾಕೆಂದರೆ ಇದನ್ನು ಎಲ್ಲ ಟೈಮಲ್ಲೂ ನೋಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ಯಾವಾಗ ನೋಡ್ಬೇಕಂದ್ರೆ ಮಾರ್ಕೆಟ್ ಯಾವಾಗ ಹೊಸ ಹೊಸ ಐಗಳನ್ನ ಮಾಡುತ್ತೆ, ಮೇಲೆ ಯಾವುದೇ ರೇಂಜ್ ಇಲ್ಲದೇ ಮಾರ್ಕೆಟ್ ಮೂವ್ ಆಗ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನು ನೋಡ್ಕೊಬೇಕು. ನೋಡಿ ಇಲ್ಲಿ ಏನಾಗಿದೆ, ಇಲ್ಲಿ ಎಕ್ಸಾಕ್ಟಾಗಿ ನಮಗೆ ಎಡ್ಜ್ ಪಾಯಿಂಟ್ ಆಗಿದೆ, ಕಾಣಿಸ್ತಾ ಇದೆಯಾ ನೋಡಿ. ಬ್ಯಾಂಕ್ ನಿಫ್ಟಿಲಿ ಏನಾಗಿದೆ ಆ ಟೈಮಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಾನು. ನೋಡಿ ಇವಾಗ ನಾನು ಬ್ಯಾಂಕ್ ನಿಫ್ಟಿಲಿ ಇದ್ದೀನಿ. ನೋಡಿ ಬ್ಯಾಂಕ್ ನಿಫ್ಟಿಲಿ ಅದೇ ಟೈಮಲ್ಲಿ ನಮಗೆ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಿ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಜಿಗ್ಜಾಗ್ಗಳು ಕೂಡ ಬಂದಿದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಬಂದರೆ ಏನರ್ಥ ಅಂದರೆ ಇಲ್ಲೂ ಕೂಡ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ ಬ್ಯಾಂಕ್ ನಿಫ್ಟಿಲೂ ಕೂಡ. ಈ ರೀತಿ ಬಂದಾಗ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಮ್ಗೆ ಇನ್ನೂ ಎಕ್ಸಿಟ್ ಕೊಟ್ಟಿಲ್ಲ. ಜಸ್ಟ್ ನಾವು ಈ ಇಂಥ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಪೊಸಿಷನ್ ಎಕ್ಸಿಟ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಷ್ಟೇ. ನಮ್ಮ ಹತ್ರ ಏನು ಪ್ರಾಫಿಟ್ ಬಂದಿರುತ್ತೆ, ನಿಫ್ಟಿಯಲ್ಲಿ ಆಗಿರ್ಬೋದು ಬ್ಯಾಂಕ್ ನಿಫ್ಟಿಲಿ ಆಗಿರ್ಬೋದು, ಏನು ನಾವು ಪ್ರಾಫಿಟ್ ಮಾಡಿರ್ತೀವಿ ಅದನ್ನು ನಾವು ಅಲ್ಲೇ ನಾವು ಸೆಕ್ಯೂರ್ ಮಾಡ್ಕೊಬೇಕು, ಅಂದರೆ ಶಿಫ್ಟ್ ಓವರ್ ಮಾಡ್ಕೊಬೇಕು. ಸೊ ಆ ರೀತಿ ಮಾಡ್ಕೊಂಡಾಗ ನಮ್ಗೆ ಇಲ್ಲಿ ಪ್ರಾಫಿಟ್ ಲಾಕ್ ಆಗುತ್ತೆ. ಸೊ ಜೊತೆಗೆ ನಾವು ಪೊಸಿಷನಲ್ಲಿ ಕೂಡ ಇದ್ದಂಗೆ ಇರುತ್ತೆ. ಏನು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ ಅದನ್ನು ಅದೇ ರೀತಿ ನಾವು ಪೊಸಿಷನ್ನ ಇಟ್ಕೊಂಡಿದ್ವಿ ಇವತ್ತು ಕೂಡ. ಸೊ ಯಾವಾಗ ಮಾರ್ಕೆಟ್ ಬೆಳಿಗ್ಗೆನೆ ನಮಗೆ ಒಂದು ಮೂವ್ಮೆಂಟನ್ನು ಕೊಡ್ತು, ಯಾವಾಗ ಎಡ್ಜ್ ಪಾಯಿಂಟ್ ಹತ್ರ ಬಂತು ಅಲ್ಲಿ ನಾನು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಓಕೆ, ಬಟ್ ಮಾರ್ಕೆಟ್ ಇಲ್ಲಿಂದ ಫರ್ದರ್ ಡೌನ್ ಬಂತು. ಯಾವಾಗ ಆಫ್ಟರ್ನೂನು ನಮಗೆ ಎರಡು ಗಂಟೆ ಎರಡೂವರೆ ಮೇಲೆ ಒಂದು ಶಾರ್ಪ್ ಸೆಲ್ಲಿಂಗ್ ಸಿಕ್ತು. ಬಟ್ ಇಲ್ಲಿ ನಾವು I D ತ್ರೀಯಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಅದೇ ಟೈಮಲ್ಲಿ ನಮಗೆ ಈ ಟಾಪಲ್ಲೂ ಕೂಡ ಒಂದು ಜಿಗ್ಜಾಗ್ ಬಂತು, ಇಲ್ಲೂ ಕೂಡ ನಮಗೆ ಆಲ್ರೆಡಿ ಇಂಟ್ರಾವೀಕಲ್ಲೂ ಕೂಡ ಜಿಗ್ಜಾಗ್ ಬಂದಿತ್ತು. ಸೊ ಈ ಜಾಗದಲ್ಲಿ ನಾವು ಶಿಫ್ಟ್ ಓವರ್ನ ಮಾಡ್ಕೊಂಡು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಸೊ ಯಾವಾಗ ಮಾರ್ಕೆಟ್ ಡೌನ್ ಬಂತು, ಸೊ ಯಾವಾಗ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು, ಫರ್ದರ್ ನಾವು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಂಡ್ವಿ. ಸೊ ಇದು ಬ್ಯಾಂಕ್ ನಿಫ್ಟಿಲಿ. ಹಾಗಾದ್ರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ಅಂದರೆ ಸೋಮವಾರಕ್ಕೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೀವು ಕೇಳಿದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ ಆಲ್ರೆಡಿ ನಮಗೆ ಸೆಲ್ ಕೊಟ್ಟಿದ್ರು ಕೂಡ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಫರ್ದರ್ ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ ಹೋಗ್ಬೇಕಾದ್ರೆ ಮತ್ತೆ ಇದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈಕ್ ಕೊಟ್ಟರೆ ಸೊ ಅಲ್ಲಿ ನಾವು ಕಾಲ್ ಆಪ್ಷನ್ನ ತಗೊಬೋದು. ಕ್ಲಿಯರ್ ಆಗಿ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟರೆ ಈ ಬೈಯಿಂಗ್ ಕೊಡೋ ಟೈಮಲ್ಲಿ ನಮ್ಗೆ ಏನಾದರೂ ಇಲ್ಲಿ ಇಂಟ್ರಾ ವೀಕಲ್ಲಿ ಎಡ್ಜ್ ಪಾಯಿಂಟ್ ಏನಾದರೂ ಆಗ್ತಾ ಇದ್ರೆ ಈ ಥರ, ಸೊ ಆ ಟೈಮಲ್ಲಿ ನಾವು ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಅಥವಾ ನಮಗೆ ಕ್ಲಿಯರ್ ಆಗಿ ನಮಗೆ ಬೈಯಿಂಗ್ ಸೈಡ್ ನಾವು ಟ್ರೇಡ್ ಮಾಡೋದಾದ್ರೆ, ಅಂದರೆ ಕಾಲ್ ಕಡೆ ನಾವು ಟ್ರೇಡ್ ಮಾಡೋದಾದ್ರೆ ನಮಗೆ ಯಾವಾಗ ಇಂಟ್ರಾ ವೀಕಲ್ಲಿ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಫರ್ದರ್ ಅವಾಗ ನಾವು ಬೈಯಿಂಗ್ ಕಡೆ ಟ್ರೇಡನ್ನು ತಗೊಬೋದು. ಇದು ನಮಗೆ ಕ್ಲಿಯರ್ ಆಗಿ ಬೈಯಿಂಗನ್ನು ಕೊಡುತ್ತೆ. ಅಥವಾ ನಾವು ಪುಟ್ ಸೈಡ್ ನಾವು ಟ್ರೇಡ್ ಮಾಡೋದಾದ್ರೆ ನಮಗೆ ಎನಿ ಟೈಮ್ ಈಗ ಇದನ್ನು ಲಾಂಗ್ ಸಿಗ್ನಲ್ ಬ್ರೇಕ್ ಆಗಬೇಕು ಒಂದು ಕ್ಯಾಂಡಲ್. ಓಕೆ, ಈ ಲಾಂಗ್ ಸಿಗ್ನಲ್ ಬ್ರೇಕ್ ಆದರೂ ಕೂಡ ಈ ಪ್ರೀವಿಯಸ್ ಡೈನಾಮಿಕ್ ಕಾಜನ್ವರೆಗೆ ನಾವು ಏನು ಶಿಫ್ಟ್ ಓವರ್ ಮಾಡ್ಕೊಬೇಕಾಗುತ್ತೆ. ಮಾರ್ಕೆಟ್ ಅಲ್ಲಿವರೆಗೆ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಥವಾ ಇದು ನಮಗೆ ಸೆಲ್ ಕೊಟ್ಟಾಗ, ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಅದೇ ಟೈಮಲ್ಲಿ ಇದ್ರ ಹತ್ರನೇ ಏನಾದರೂ ಸೆಲ್ ಕೊಟ್ಟರೆ ಅಂಥ ಟೈಮಲ್ಲಿ ನಾವು ಆ ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಫರ್ದರ್ ಏನಾದರೂ ಡೌನ್ ಬಂದು ಈ ಡೈನಮಿಕ್ ಕಾಜನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು ಬ್ಯಾಂಕ್ ನಿಫ್ಟಿಲಿ. ಅದೇ ರೀತಿ ನಾವಿನ್ನು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ನಾವು ಸೋಮವಾರಕ್ಕೆ ಅಂತ ನೋಡಿದ್ರೆ, ಸೊ ನಾವಿನ್ನು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಸೋಮವಾರಕ್ಕೆ ಅಂದರೆ ನೋಡಿ, ಆಲ್ರೆಡಿ ನಮಗೆ ಇಂಟ್ರಾ ವೀಕಲ್ಲೂ ಕೂಡ ಬೈಯಿಂಗ್ ಕೊಟ್ಟಿದೆ, I D three ಕೂಡ ನಮಗೆ ಕನ್ಫರ್ಮ್ ಮಾಡಿದೆ. ಅಂದರೆ ಮಾರ್ಕೆಟ್ ಬಂದು ಅಪ್ಸೈಡ್ ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ ಅಂತ ನಿಫ್ಟಿಯಲ್ಲಿ. ಸೊ ಮಾರ್ಕೆಟ್ ಏನಾದರೂ ನಾಳೆ ಈ ರೀತಿ ಡೌನ್ ಸೈಡ್ ಬರುವಾಗ ಸ್ಪೀಡ್ ಸಿಗ್ನಲ್ ಏನಾದರೂ ಸೆಲ್ ಕೊಟ್ಟರೆ ಸೊ ಆವಾಗ ನಾವು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ನ ಬೈ ಮಾಡ್ಬೋದು. ಅಂದರೆ ನಾವು ಬೈ ಮಾಡಿದ್ರೂ ಕೂಡ ಎಡ್ಜ್ ಪಾಯಿಂಟ್ ಅವ್ರಿಗೆ ಅಂದರೆ ಕ್ಲಿಯರ್ ಆಗಿ ಬೈಯಿಂಗ್ ಕೊಟ್ಟಿದ್ರೆ ಮಾತ್ರ, ಕ್ಲಿಯರ್ ಆಗಿ ನಮಗೆ ಪುಟ್ ಆಪ್ಷನ್ ಕಡೆ ಬೈಯಿಂಗ್ ಕೊಟ್ಟಿದ್ರೆ ಮಾತ್ರ ನಾವು ಪುಟ್ ಸೈಡ್ ನಾವು ಟ್ರೇಡ್ ತೊಗೊಬೇಕಾಗುತ್ತೆ. ಇನ್ ಕೇಸ್ ಅದು ಬೈ ಕೊಟ್ಟಾಗ ಯಾವ್ದಾದ್ರು ಎಡ್ಜ್ ಪಾಯಿಂಟ್ ಏನಾದರೂ ಆಗ್ತಾ ಇದ್ರೆ, I D two ಅಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದ್ರೆ, ಅಥವಾ ಯಾವ್ದಾದ್ರು ಡೈನಾಮಿಕ್ ಕಾಜನ್ ಜೊತೆ ಅದೇನಾದರೂ ಸೆಲ್ ಕೊಟ್ಟಿದ್ರೆ, ಸೊ ಇಂಥ ಟ್ರೇಡ್ಗಳು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅಥವಾ ನಾಳೆ ಏನಾದರೂ ಮಾರ್ಕೆಟ್ ಡೌನ್ ಬರುವಾಗ ಇಂಟ್ರಾ ವೀಕಲ್ಲಿ ಅಥವಾ I D ತ್ರೀಯಲ್ಲಿ ಏನಾದರೂ ಬಾಟಮಲ್ಲಿ ಯಾವುದಾದ್ರೂ ಒಂದು ಜಿಗ್ಜಾಗೋ ಅಥವಾ ಡೈನಮಿಕ್ ಕಾಜನು ಬಂದಾಗ ಫರ್ದರ್ ನಾವು ಅವಾಗ ಮತ್ತೆ ನಾವು ಕಾಲ್ ಕಡೆ ನಾವು ಟ್ರೇಡನ್ನು ತಗೊಬೋದು. ಅಥವಾ ನಮಗೇನಾದರೂ ಮಾ ಬೆಳಿಗ್ಗೆನೇ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಏನಾದರೂ ಅಪ್ಸೈಡ್ ಮೂವ್ ಆಗ್ತಾ ಹೋದರೆ ಅವಾಗ ಯಾವ್ದಾದ್ರು ಡೈನಮಿಕ್ ಕಾಜನ್ ಏನಾದರೂ ಬಂದರೆ ಟಾಪಲ್ಲಿ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಫರ್ದರ್ ಏನಾದರೂ ಡೌನ್ ಬಂದರೆ I D ಒನ್ನಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಏನಾದರೂ ಸೆಲ್ ಕೊಟ್ಟರೆ ಅಥವಾ I D ತ್ರೀಯಲ್ಲಿ ಸ್ಪೀಡ್ ಸಿಗ್ನಲ್ಲು ಸ್ಪೀಡ್ ಸಿಗ್ನಲ್ ಏನಾದರೂ ಸೆಲ್ ಕೊಟ್ಟರೆ ಸೊ ಆವಾಗ ನಾವು ಫರ್ದರ್ ನೋಡಿ ಈ ರೀತಿ ಸ್ಪೀಡ್ ಸಿಗ್ನಲ್ ಏನಾದರೂ ಇಲ್ಲಿ ನಮಗೆ ಸೆಲ್ ಕೊಟ್ಟರೆ ಫರ್ದರ್ ಆವಾಗ ನಾವು ಕಾಲ್ನ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಬೋದು. ಅದು ಕ್ಲಿಯರಾಗಿ ಬೈಯಿಂಗ್ ಕೊಟ್ಟಿದ್ರೆ. ನಾವು ಆಲ್ರೆಡಿ ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ದೀವಿ ಸೋಮವಾರಕ್ಕೆ. ಸೊ ಫರ್ದರ್ ಅಪ್ಸೈಡ್ ಮೂವ್ ಆಗೋಂಥ ಚಾನ್ಸಸ್ಸೇ ಜಾಸ್ತಿ ಇದೆ ನಿಫ್ಟಿಯಲ್ಲಿ. ಇನ್ ಕೇಸ್ ಡೌನ್ ಬಂದ್ರೂ ಕೂಡ ಅದು ಇಮಿಡಿಯೇಟ್ ಅದು ಅಪ್ಸೈಡ್ಗೆ ಮೂವ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ ಸೋಮವಾರಕ್ಕೆ. ಸೊ ನಿಫ್ಟಿ ನೋಡಿ, ನಿಫ್ಟಿ ಯಾವುದೇ ಒಂದು ಕಾಜನ್ ಕೊಡ್ದೇನೆ, ಯಾವುದೇ ಒಂದು ಟಾಪಲ್ಲಿ ಯಾವುದೇ ಡೈನಮಿಕ್ ಕಾಜನ್ ಇಲ್ದೇನೆ ಡೌನ್ ಬರ್ತಾ ಇದೆ ಅಂದರೆ ಇದಕ್ಕೆ ಮೇನ್ ರೀಸನ್ ಬಂದು ಬ್ಯಾಂಕ್ ನಿಫ್ಟಿ ಅಥವಾ H D F C bank. ನಾನು ನಾಳೆ ವೀಡಿಯೋಸಲ್ಲಿ ನಾನು ಹೇಳ್ತೀನಿ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಏನಾಗ್ತಾ ಇದೆ, ಕೋಟಕ್ ಬ್ಯಾಂಕಲ್ಲಿ ಏನಾಗ್ತಾ ಇದೆ, ಮತ್ತು ಯಾವ್ಯಾವ ಒಂದು ಸ್ಟಾಕ್ಗಳನ್ನ ನಾವು ಒಂದು ಫ್ಯೂಚರ್ಗೆ ಅಥವಾ ಒಂದು ಎರಡು ಮೂರು ತಿಂಗಳವರೆಗೆ ಒಂದು ಶಾರ್ಟ್ ಟರ್ಮ್ಗೆ ನಾವು ಹೋಲ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಾಳೆ ಒಂದಷ್ಟು ವೀಡಿಯೋಗಳನ್ನ ಮಾಡ್ತೀನಿ. ಯಾಕೆ ನಾಳೆ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ನಾನು ಒಂದು ಎರಡು ವೀಡಿಯೋಗಳನ್ನ ನಾಳೆ ಮತ್ತು ನಾಳಿದ್ದು ಹಾಕ್ತೀನಿ. ಸೊ ಇದಿಷ್ಟು ಓವರ್ ಆಲ್ ಮಾರ್ಕೆಟ್ನ ಬಗ್ಗೆ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.